ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ. ನೋಡ್ರಿ, ಇವತ್ತು ನಾವು ವಿಜಾಪುರ ಸಿಟಿಯಾಗ ಹೊಂಟೀವಿ. ತಾಯಿಯವ್ರು ಬಂದಾರ, ಸ್ವಲ್ಪ ಶಾಪಿಂಗ್ ಮಾಡೋದೈತಿ, ಹಾಗೆ ಸಿಸ್ಟರ್ ಮಗಳ ಮನೆಗೆ ಹೋಗೋದೈತಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ, ಸ್ಕಿಪ್ ಮಾಡದೆ ಎಂಡ್ದವರೆಗೂ ನೋಡ್ತಾ ಹೋಗ್ರಿ. ನೋಡ್ರಿ, ಯಾರೆಲ್ಲ ವಿಡಿಯೋ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಹೋಗ್ರಿ. ವಿಡಿಯೋಕ್ಕೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸಬ್ರು ಯಾರ್ಯಾರು ಇದ್ದೀರಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬರ್ರಿ ಹೋಗೋಣ. ಏ ಬೇಡ ಇವು. ನೋಡ್ರಿ, ನಿನ್ನೆನೇ ನಮ್ಮ ತಾಯಿಯವರು, ನಮ್ಮ ಅಣ್ಣನ ಮಗಳು ಅಷ್ಟರು ಬಂದಿದ್ದರು. ಹಾಸ್ಪಿಟ್ಲಿಗೆ ತೋರಿಸ್ಕೊಳಕ್ಕೆ ಬಂದಿದ್ದರು. ನಿನ್ನೆ ಎಲ್ಲ ತೋರಿಸ್ಕೊಂಬಂದಿದ್ದಾರೆ. ಇವತ್ತು ಸಿಸ್ಟರ್ ಮಗಳ ಮನೆಗೆ ಹೊರಟಿವಿ. ಮೊದಲು ವಿಜಯಪುರ ಸಿಟಿಯಾಗ ಬಂದು ಬಸ್ ಸ್ಟಾಪ್ದೊಳಗೆ ಇಳ್ಕೊಂಡು ಆಮೇಲೆ ಸಿಟಿ ಬಸ್ ಹಿಡ್ಕೊಂಡು ಈಗ ಸಿಸ್ಟರ್ ಮಗಳ ಮನೆಗೆ ಹೊಂಟಿವಿ ನೋಡ್ರಿ. ನನ್ನ ಮಕ್ಕಳು, ನನ್ನ ಅಣ್ಣನ ಮಗಳು ಎಲ್ಲರೂ ಕೂಡಿ ಬಂದ್ವಿ. ಈಗ ಮನೆಗೆ ಬಂದ್ವಿ ನೋಡ್ರಿ. ಸಿಸ್ಟರ್ ಮಗಳು ಈಗ ಅಡುಗೆ ಮಾಡ್ಲಿಕ್ಕತ್ತಾರ. ಈಗ ಸಮಯ 2:30 2:45 ಗಂಟೆ ಆಗಿ ಬಂದದ ನೋಡ್ರಿ. ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು, ಯಾಕಂದ್ರೆ Pranavi ಸ್ಕೂಲಿಗೆ ಹೋಗಿದ್ಲು. ಅವಳದು ರಜಾ ಕೊಡ್ತು ನೋಡ್ರಿ, ಎಲ್ಲ ಎಕ್ಸಾಮ್ ಅದು ಮುಗೀತು. ಮಧ್ಯಾಹ್ನ ಬಂದ್ಲು. ಸೊ ಎಲ್ಲರೂ ಸೇರಿ ಸಿಸ್ಟರ್ ಮಗಳ ಮನೆಗೆ ಬಂದೀವಿ. ಯಾಕಂದ್ರೆ ಇಲ್ಲಿ ತನಕ ಬಂದಿದ್ರು, ಅವಳಿಗೆ ಬೆಟ್ಟಾಗ್ತೀನಿ ಅಂದರು, ಅದಕ್ಕೆ ಕರ್ಕೊಂಡು ಬಂದೀನಿ ನೋಡ್ರಿ. ಆಕೆ ಈಗ ಎಲ್ಲ ಅಡುಗೆ ಆಗೈತಿ. ಈಗ ಪಲ್ಯ, ಸಾರು, ರೈಸ್ ಎಲ್ಲ ಮಾಡ್ಯಾಳು. ಚಪಾತಿ ಮಾಡ್ಲಿಕ್ಕತ್ತಾಳ. ನಾ ಮಾಡ್ತೀನಿ ಅಂತಂದೆ. ಬೇಡ ಆಂಟಿ, ನೀ ಕೊಡು ಹೋಗಿ, ನಾ ಮಾಡ್ತೀನಿ ಅಂತ ಅನ್ಲಿಕ್ಕತ್ತಾಳ ನೋಡ್ರಿ. ಯಾಕಂದ್ರೆ ತಾಯಿಯವರು ಶುಗರ್, BP ಎಲ್ಲ ಇಲ್ಲೇ ಚೆಕ್ ಮಾಡಿಸ್ಕೋತಾರೆ. ಹಾಗೆ ಸ್ವಲ್ಪ ಮೊನ್ನೆ ಬಿದ್ದಿದ್ರಲ್ಲ, ಅದು ಸೊಂಟ ನೋವು ಟ್ಯಾಬ್ಲೆಟ್ಸ್ ಅದು ಖಾಲಿಯಾಗಿದ್ದು, ಸೊ ತೋರಿಸ್ಕೊಳಿಕ್ಕೆ ಅಂತೇಳಿ ಬಂದಿದ್ದರು ನಿನ್ನೆ. ನಮ್ಮ ಮನೆಯವ್ರು ಕರ್ಕೊಂಡೋಗಿ ಎಲ್ಲ ತೋರಿಸ್ಕೊಂಬಂದಿದ್ದಾರೆ. ಇವತ್ತು ಊರಿಗೆ ಹೋಗ್ತೀನಿ ಅಂತಂದರು. ಅದಕ್ಕೆ ಹಾಗೆ ನಮ್ಮ ಸಿಸ್ಟ್ರ್ ಮಗಳು ಇಲ್ಲೇ ಬೇರಡಿ ಹತ್ರ ಅದಾರಲ್ಲ, ಅವ್ರಿಗೆ ಬೆಟ್ಟಾಗಿ ಈ ಕಡೆ ಈ ಕಡೆ ಹೋಗ್ತೀನಂತ ಬಂದ್ರು ನೋಡ್ರಿ.
ಚಪಾತಿ ಮಾಡ್ತೀನಿ, ಚಪಾತಿ ನೀ ತಗೊಂತೀನಿ.
ಯಾಕೆ ಅನ್ನ ಬೇಕಾ?
ಬಾಲ್ಯ ತಗೋ.
ಅನ್ನ ಸರ ಹಾಕೊಡ್ಲಿ ನಿಂಗೆ?
ಈಗ ತೆಗಿ ಚಪಾತಿ ನೀ ತಿನ್ನು. ತಗೋ, ಒಂದು ತುತ್ತೆ ಅನ್ನ ನೀಡ್ರಿ ಆಕಿ. ಬಾಯ ಹಾಕ್ದೆ ನೀನೇನು.
ನೋಡ್ರಿ, ಸಮಯ ಬಹಳ ಆಗ್ಯದಂತೆ. ಸಿಸ್ಟರ್ ಮಗಳೆಲ್ಲ ಅಡುಗೆ ಮಾಡಿದರು, ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಹಾಗೆ ನೋಡ್ರಿ, ನನ್ನ ವಿಡಿಯೋಗಳನ್ನ ಇಲ್ಲಿ ಅವರು TV ಒಳಗೆ ಅಟ್ಯಾಚ್ ಮಾಡಿ ವಿಡಿಯೋ ನೋಡ್ಲಿಕ್ಕತ್ತಾರ ನೋಡ್ರಿ. ನಾ ಯೂಟ್ಯೂಬ್ದೊಳಗೆ ಏನು ವಿಡಿಯೋ ಹಾಕಿರ್ತೀನಲ್ಲ, ಅದನ್ನು ವಿಡಿಯೋ ನೋಡ್ಲಿಕ್ಕತ್ತಾರ ನೋಡ್ರಿ. ಎಲ್ಲ ಸಿಸ್ಟರ್ ಮಗಳು, ನಮ್ಮ ತಾಯಿಯವರು ಎಲ್ಲರೂ ಕೂಡಿ ವಿಡಿಯೋ ನೋಡ್ಲಿಕ್ಕತ್ತಾರ. ನಾನು ವಾಪಸ್ ಮನೆಗೆ ಹೋಗಬೇಕು, ನಮ್ಮ ತಾಯಿಯವರು ಇಲ್ಲೇ ಇರ್ತಾರಂತ ಇವತ್ತೊಂದು ದಿವಸ. ನಾನು ಮನೆಗೆ ಹೋಗ್ಬೇಕು ನೋಡ್ರಿ ಈಗ. ನಮ್ಮ ವಿಡಿಯೋಗಳು ನೋಡತ್ತಾರ.
ಹಾಗೆ ನೋಡ್ರಿ, ಇಲ್ಲಿ ನಮ್ಮ ಮಗಳ ಮನೆ ಹತ್ತಿರ ಒಬ್ಬರು ಸೀರೆ ಅದು ಮಾರ್ತಾರಂತೆ. ಇಲ್ಲಿ ಅವ್ರದ್ದು ಶಾಪ್ ಐತಿ, ತುಂಬ ಚೆನ್ನಾಗಿ ಕೊಡ್ತಾರೆ ಸೀರೆಗಳನ್ನು. ಸಾಕಷ್ಟು ಸಲ ಬಂದು ತೊಗೊಂಡ್ವಿ. ಹಾಗೆ ತಾಯಿಯವರು ಒಂದು ಸ್ವಲ್ಪ ಸೀರೆ ತೊಗೊಳೋರ್ದಾರ, ಸೊ ಆ ಕಡೆ ಹೋಗೋಣ ಈಗ.
ಬಾ. ಏ ಬಿದ್ದಿರ್ ತಡ್ರಿ.
ನೋಡ್ರಿ, ಈಗ ನಾವು ಅಲ್ಲೇ ಬಂದೀವಿ. ಮನೆ ಐತಿ ಬಾಜುಕ್ ಅವ್ರದ್ದು ಅಂಗಡಿ ಶಾಪ್ ಐತಿ ನೋಡ್ರಿ. ಈಗ ಮಧ್ಯಾಹ್ನ ಆಗೈತಲ್ಲ, 4 ಗಂಟೆ ಆಗ್ತದ, ಊಟಕ್ಕೆ ಹೋಗ್ಯಾರ ಅವರು. ಫೋನ್ ಹಚ್ಲಿಕತ್ತಾಳ ನೋಡ್ರಿ ನಮ್ಮ ಸಿಸ್ಟರ್ ಮಗಳು. ನೋಡ್ರಿ, ಅವ್ರು ಬಂದರು ಫೋನ್ ಹಚ್ಚಾರನ, ಮತ್ತು ಇಲ್ಲಿ ಅಂಗಡಿ ಓಪನ್ ಮಾಡಿ ನಮ್ಮನ್ನ ಒಳಗಡೆ ಕರ್ಕೊಂಡು ಬಂದಾರ. ಇಲ್ಲೆಲ್ಲ ಸ್ವಲ್ಪ ಸೀರೆ ಅದು ತೊಗೋತೀನಿ ಅಂದರು ತಾಯಿಯವರು, ಬೇರೆದವ್ರಿಗೆ ಮಾಡೋದಕ್ಕೆ ಅದು ಬೇಕಾಗ್ಯದ. ಹಾಗೆ ನನಗೂ ಒಂದು ಸ್ವಲ್ಪ ಲಂಗ ಬೇಕಾಗಿತ್ತು, ತೊಗೊಳಿಕತ್ತೀರಿ ನೋಡ್ರಿ ಅಂತೇಳಿ ಕರ್ಕೊಂಬಂದಾರ ತಾಯಿಯವರು. ಸಾಕಷ್ಟು ಸಲ ಬಂದೀವಿ, ಒಂದು 3 ಸಲ ಬಂದೀವಿ ನೋಡ್ರಿ. ಇಲ್ಲಿ ಚಲೋ ಕೊಡ್ತಾರೆ, ಎಲ್ಲ ಡಿಸ್ಕೌಂಟ್ ಮಾಡಿ ಬಟ್ಟೆಗಳನ್ನು ಚಲೋ ಕೊಡ್ತಾರೆ ನೋಡ್ರಿ. ಇಲ್ಲೆಲ್ಲ ಥರ ಸಿಗ್ತಾವೆ, ನೈಟಿ ಸಿಗ್ತಾವೆ, ಸೀರೆ ಸಿಗ್ತಾವೆ ನೋಡ್ರಿ.
ಬಿಡಮ್ಮಿ ಬಿಡು.
ಅವ್ರು ತೋರಿಸ್ತಾರೆ ಬಿಡು.
ತೋರಿಸ್ರಿ.
ನೋಡೋಗಿ ನೋಡ್ತೇನೆ ಬಗ್ಗೆ.
2000.
ನೋಡ್ರಿ, ರೇಷ್ಮೆ ಸೀರೆನೂ ತೋರಿಸ್ಲಿಕತ್ತಾರ ಆಂಟಿ. 2000 ಹಿಡ್ಕೊಂಡು 10,000 ತನಕನೂ ರೇಷ್ಮೆ ಸೀರೆಯನ್ನು ಕೊಟ್ಟಾರ. ತುಂಬ ಚೆನ್ನಾಗಿ ವೆರೈಟಿ ವೆರೈಟಿ ಅದಾವೆ ನೋಡ್ರಿ. ಡಿಸ್ಕೌಂಟ್ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗದಾವು. ಕ್ವಾಲಿಟಿ ಕ್ವಾಂಟಿಟಿ ಭೀ ಅದಾವೆ ನೋಡ್ರಿ ಬಟ್ಟೆ. ನಮಗೆ ಯಾವ ಥರ ಬೇಕೋ ಆ ಥರ ಸೀರೆ ಇಲ್ಲಿ ಸಿಗ್ತಾವೆ ನೋಡ್ರಿ. ರೇಷ್ಮೆ ಸೀರೆ ಆಯಿತು, ಸಿಂಥೆಟಿಕ್ ಆಯಿತು, ಕಾಟನ್ ಆಯಿತು, ಅಲ್ಲಿಂದ ಕಾಂಚೀವರಂ ಆಯಿತು, ಅಲ್ಲಿಂದ ಮೈಸೂರು ಸಿಲ್ಕ್ ಆಯಿತು, ಎಲ್ಲ ಥರ ವೆರೈಟಿ ಸೀರೆಗಳು ಇಲ್ಲಿ ಸಿಗ್ತಾವೆ. ಹಾಗೆ ನೋಡ್ರಿ, ನಮ್ಮ ತಾಯಿಯವರು ಕೆಲವೊಂದು ಸೀರೆಗಳನ್ನು ಇಲ್ಲಿ ಚಾಯ್ಸ್ ಮಾಡಿ ಇಟ್ಕೊಂಡಾರ. ತಮ್ಗೆ ಡೈಲಿ ಉಟ್ಕೊಳ್ಳೋದಕ್ಕೆ ಅಂಬರ್ ಸೀರೆ ಒಳಗೆ ಅಲ್ಲಿಂದ ಕೆಲವೊಂದು ಕಾಟನ್ ಸೀರೆನ ಸೆಲೆಕ್ಟ್ ಮಾಡ್ಕೊಂಡು ಒಂದನ್ನು 6 ಸೀರೆ ತೊಗೊಂಡಾರ ನೋಡ್ರಿ. ಇವು ನೋಡ್ರಿ 7,000 ನೋಡ್ರಿ ರೇಟು. ಮುತ್ತು ತನಕದ ಉಟ್ಕೊಂಡು ಕೂಡ್ಬೋದು ಇಳಕಲ್ ಸೀರೆ ಒಳಗೆ. ತುಂಬ ಚೆನ್ನಾಗದ ಸೀರೆ, ನನಗೆ ಭಾಳ ಇಷ್ಟ ಆಯಿತು. ನಮ್ಮ ತಾಯಿಯವ್ರು ನೋಡ್ಲಿಕ್ಕತ್ತಾರ ನೋಡ್ರಿ.
ನಿಂದ್ರ ತೋರಿಸ್ಲಿ ಒಂದಿಟ್ಟು. ತೆಗೀವಿ ಸೆರಗು ನೋಡು.
ಹಾಂ, ಇಲ್ಲ.
ಹಾಂ, ಇಲ್ಲ.
ಹ್ಞೂ.
ಚಂದದ ಸೆರಗು.
ನೋಡ್ರಿ, ಇವು ಸೀರೆಗಳನ್ನು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಾರ ನೋಡ್ರಿ. ಎಷ್ಟು ಇವು ಮೂರು ಅವು ಮೂರು ಇದ್ದಂಗೆ ಅದಾವ ನೋಡ್ರಿ. ಇವು ಕಾಟನ್ ಬರ್ತಾವೆ, ಒಂದು ಸ್ವಲ್ಪ ಸ್ಮೂತ್ ಒಳಗೆ ಪತ್ಲದೊಳಗೆ ಒಂದೆರಡು ಕಾಟನ್ ಒಂದೆರಡು ಪತ್ಲದೊಳಗೆ ತೊಗೊಂಡಾರ ನೋಡ್ರಿ. ಹಾಗೆ ಬ್ಲೌಸ್ ಪೀಸ್ ಇಲ್ಲಿ ನಮ್ಮ ಅಕ್ಕನ ಮಗಳು ಸೆಲೆಕ್ಟ್ ಮಾಡ್ಕೊಳತ್ತಾಳ ನೋಡ್ರಿ. ನಮ್ಮ ತಾಯಿಯವ್ರಿಗೆ ಬೇಕಾಗೈತಿ, ಅವರು ಜಾಸ್ತಿ ಇವೇ ತೊಗೋತಾರೆ ಪೀಸ್ ಒಳಗೆ ಹರಿಸ್ಕೊಂಡು ಒಂದಿಷ್ಟು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹ್ಞೂ.
ಹ್ಞೂ, ಅವಕ್ಕೆ ಏಟ್ರಿ?
ಇದಕ್ಕೆ 138, 110 ರೂಪಾಯಿ.
110 ರೂಪಾಯಿ. ಇದು 125ರ? ಇಲ್ಲ, 128 ರೂಪಾಯಿ ರೇಟ್ ಅದ್ರಿ ಅದು. ಅವು ಹಳೆ ಹಾಕ್ರಿ ಅವೆರಡು.
ನೋಡ್ರಿ, ಅಲ್ಲೆಲ್ಲ ಸ್ವಲ್ಪ ಬಟ್ಟೆ ಅದನ್ನು ಪರ್ಚೇಸ್ ಮಾಡಿಕೊಂಡು ನಾವು ಈಗ ಆಟೋ ಹಿಡ್ಕೊಂಡು ಶಾಸ್ತ್ರಿ ಮಾರ್ಕೆಟ್ ಕಡೆ ಹೊರಟಿವಿ. ಅವ್ರ ತಾಯಿಯವ್ರ ಮನೆ ಕಡೆ ಹೋದ್ರು ನೋಡ್ರಿ.
ಇಲ್ಲಿ ಬಾ, ನೋಡೋಣ ಬಾ, ನೋಡೋಣ ಬಾ. ಏನ ಇಲ್ಲಿ ಇವ್ರ ಕಡೆ ಏನ ಇಲ್ಲವ ನೋಡಿ, ಇಲ್ಲದ ನೋಡೋಣ.
ನೋಡ್ರಿ, ತಾಯಿಯವರು ಮಕ್ಕಳಿಗೆ ಬಟ್ಟೆ ಅದು ತೊಗೊಂಡು ಹೋಗ್ರಿ ಅಂತೇಳಿ ದುಡ್ಡು ಕೊಟ್ಟಿದ್ರು. ಇಲ್ಲಿ ಅಂಗಡಿಗೆ ಬಂದೀವಿ ನೋಡ್ರಿ, ನಮ್ಮ ಮಗಳಿಗೆ ಫ್ರಾಕ್ ಅದು ನೋಡೋದಕ್ಕೆ.
ತಡಿ ತಡಿ ನೋಡೋಣ.
ನೋಡ್ರಿ, ಪ್ರಗತಿ ಫ್ರಾಕ್ ಬೇಕಾಗೈತಿ. ಇಲ್ಲಿ ಕಲರ್ಸ್ ಹಾಕಿನೇ ಚಾಯ್ಸ್ ಮಾಡ್ಕೊಳಿಕತ್ತಾಳೆ. ಇದ್ರೊಳಗೆ ಒಂದು ಫ್ರಾಕ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡಿವಿ ನೋಡ್ರಿ.
ಹಾಂ, ನೋಡ್ಬಾ ನೀ ಯಾವ್ದು ಬೇಕು?
ಯಾವ್ದು ತೋರಿಸ್.
ಯಾವ್ದು ಬೇಕು ನಿನಗೆ? ಇಂಥದ? ಹಾಂ.
ಇದಾ?
ನೋಡ್ರಿ, ಅವಳೇ ಹಠ ಮಾಡಿ ಇದು ಈ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡು ನೋಡ್ರಿ, ಒಂದು ಫ್ರಾಕ್ ತೊಗೊಂಡಾಳು. ಹಾಗೆ ಪ್ರಣವಿಗೆ ಸ್ಲ್ಯಾಕ್ಸ್ ಅದು ಬೇಕಾಗಿದ್ದು, ಅದನ್ನು ಸಹ ತೊಗೊಂಡು ಹೋಗಂದಿದ್ರು ತಾಯಿಯವರು. ತೊಗೊಂಡು ಈಗ ಮನೆ ಕಡೆ ಹೊರಟೀವಿ ನೋಡ್ರಿ.
ವಾಯ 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 ಬಸ್ ಸ್ಟ್ಯಾಂಡ್ ವಾಯ.
ನೋಡ್ರಿ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ. ಆದಷ್ಟೆಲ್ಲ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಮೊದಲು ಯಾರೆಲ್ಲ ಹೊಸಬರು ನೋಡ್ತಿದ್ರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡ್ತಾ ಹೋಗ್ರಿ, ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ನನ್ನ ವಿಡಿಯೋ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವೆ. ಓಕೆ, ಒಂದು ನೆಕ್ಸ್ಟ್ ವಿಡಿಯೋದೊಳಗೆ ಇಂಥ ನ್ಯೂ ವಿಡಿಯೋದೊಳಗೆ ಸಿಗೋಣ. Take care, bye.